ಜ್ವಾಪಾನ ರಾತ್ರಿಯಾತು,
ಯಾಕ ಮಾವ, ಅಯ್ಯೋ ಯಾಕ ಮಾವ,
ಕಮಲ ಹಾಸನ, ನಾವೀಗ ಜೋಪಾನ ವಯಸ್ಸಾಯ್ತು ಅನ್ಬೇಕು ನಿನಗಷ್ಟೇ.
ಜಾಗರಣೆ ಗಾತ್ರಿಯಾತು.
ಯಾಕ ಮಾವ?
ನಿಜ, ನೀನಾಡಿರುವ ಹಸುವಲ್ಲದ ಪುಳ್ಳೆ ಮಾತಿಂದ ನಮ್ಮ ರಾಜ್ಯದ ಜನರ ನೆಮ್ಮದಿ ಕೆಡ್ತು. ನಿನ್ ಜೊತೆ ನಂಟಿರುವ ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರ ನೆಮ್ಮದಿಗೆ ಬೆಂಕಿ ಬಿತ್ತು. ನಿನ್ನ ನಟನೆಯ ಚಿತ್ರ ಬಿಡುಗಡೆಗೆ ರೆಡಿಯಾಗಿರುವ ಈ ಟೈಮಲ್ಲಿ ಪಾಪ ವಿತರಕರಿಗೆ ಟೆನ್ಷನ್ ತಂದಿಡ್ತು. ಅವರೆಲ್ಲ ನಿಂದೇ ಜಾಗರಣೆ ಮಾಡಬೇಕು ಅಂತಾನೆ ಹೀಗೆ ಮಾತಾಡಿರ್ಬೇಕು ನೀನು.
ಏ ಮೈಯಾಗೊಬ್ಬ ಕಳ್ಳವನಲ್ಲ,
ಈ ಮಾತು ಮಾತ್ರ ಸತ್ಯ ನೋಡಪ್ಪ. ನಿನ್ನ ಮೈಯಾಗ ಕಳ್ಳ ಇರೋದಕ್ಕೆ ಮೈ ಮೇಲೆ ಸಮ್ಮ ಇಲ್ದವಂತರ ಕನ್ನಡವನ್ನ ಕನ್ನಡತನವನ್ನ ಕೆಣಕಿ ಇದೀಗ ತಿಣುಕ್ತಾ ಅದೆಲ್ಲೋ ಕೂತು ದಿನಕ್ಕೊಂದು ಸಮಜಾಯಿಷಿ ಕೊಟ್ಕೊಂಡು ಮತ್ತದೇ ಎಡವಟ್ಟಿಗೆ ಕಾರಣನಾಗ್ತಾ ಇದೀಯಾ.
ಸುಮ್ಕೆ ಮಲಗಾಕ್ ಬಿಡಾದೆ ಇಲ್ಲ.
ವಯಸ್ಸಾಯ್ತಲ್ಲ ಪಾಪ, ಕ್ಯಾಮೆ ಕಮ್ಮಿ ಆಗಿರಬೇಕು. ಮಲಗಿದ್ರೆ ನಿದ್ರೆ ಬರಲ್ಲ, ಸುಮ್ಮನೆ ಇದ್ರೆ ಟೈಮ್ ಪಾಸ್ ಆಗಲ್ಲ. ಹಂಗಾಗಿ ಹಿಂಗೆ ಕಡ್ಡಿ ಆಡಿಸಿ ಕಮಂಗಿ ಥರ ಕಕ್ಕ ತಿನ್ನೋ ಕೆಲಸ ಮಾಡಿ, ಇಲ್ಲ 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 ನಾನು ಯಾವ ತಪ್ಪು ಮಾಡಿಲ್ಲ, ಪ್ರೀತಿಯಿಂದ ಹೇಳಿದ್ದೀನಿ, ಪ್ರೀತಿಯಿಂದ ಹೇಳಿದ ಮಾತಿಗೆ ಕ್ಷಮೆ ಕೇಳಲ್ಲ ಅನ್ನೋ ಮಂಡುತನ ಬೇರೆ ಮಾಡ್ತಾ ಇದೀಯಾ. ಅಲ್ಲಪ್ಪ ಕಮಲ, ನೀನೊಬ್ಬ ಮೇರು ನಟ ಅಂತ ನಾವು ಭಾವಿಸಿದ್ವಿ, ಆದರೆ ನೀನು ಮೇರು ನಟನಲ್ಲ, ತಂದಿಕ್ಕಿ ತಮಾಷೆ ಮಾಡುವ ಕೋಡಂಗಿ ಅಂತ ನಮಗೀಗ ಅನಿಸ್ತಾ ಇದೆ. ಅಷ್ಟಕ್ಕೂ ನಿನಗೆ ಈ ವೇಳೆ ಭಾಷೆಯ ಮೂಲ ಕೆದಕುವ ಅವಶ್ಯಕತೆ ಏನಿತ್ತಪ್ಪ? ನಿನಗೆ ನಿನ್ನ ಭಾಷೆ ಹೆಚ್ಚಾದರೆ ನಮಗೆ ನಮ್ಮ ಭಾಷೆಯು ಅಷ್ಟೇ ಹೆಚ್ಚು. ನಿನಗೆ ನಿನ್ನ ತಾಯಿ ವಿಶೇಷವಾದರೆ ನಮಗೆ ನಮ್ಮ ತಾಯಿಯೇ ಶ್ರೇಷ್ಠ ಅಲ್ವೇನಪ್ಪ ಕಮಲ?
ಕೈಯ ಕೆರೆತ ಮೈಯ ಕೊರೆತ ಬೆಂಕಿ ಇಲ್ದೆ ಮೈ ಬಿಸಿಯಾತ.
ನಿಜ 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 ನೋಡು, ನಿನಗೆ ಅದೆಲ್ಲೆಲ್ಲಿ ಕೆರೆತ ಬಂತೋ ಏನೋ. ನಮ್ಮ ಕನ್ನಡದ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮುಂದೆಯೇ ನಮ್ಮ ಕನ್ನಡ ಭಾಷೆ ಬಗ್ಗೆ ಲಘುವಾಗಿ ಮಾತನಾಡಿ ಶಿವರಾಜ್ ಕುಮಾರ್ಗೂ ಬಿಸಿ ತುಪ್ಪ ಮಾಡಿಬಿಟ್ಟಿದೀಯಾ.
ಅಭಿಮಾನ ಹಾಲಂತೆ, ದುರಭಿಮಾನ ವಿಷವಂತೆ.
ಇನ್ನ ನಮ್ಮ ಗಯ್ಯಾಳಿ ರಮ್ಯಾ ಕೂಡ ನಿನ್ನ ಪರ ಬ್ಯಾಟಿಂಗ್ ಮಾಡೋಕ್ ಬಂದು ಕನ್ನಡಿಗರ ಬಳಿ ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡವಳೆ. ಅಯ್ಯ, ನಿನಗೆಲ್ಲ ವಯಸ್ಸಾಯ್ತೇ ಹೊರತು ದೇಶದಲ್ಲಿ ಸಾಮರಸ್ಯ ತರುವ ಆಯಾ ರಾಜ್ಯಗಳ ಜನರ ಬದುಕಿಗೆ ಒಳಿತಾಗುವ ಒಂದು ಕೆಲಸ ಮಾಡದೆ ತಾವು ದುಡಿದ ಹಣದಲ್ಲೇ ನಿಮ್ಮ ಸಿನಿಮಾ ನೋಡಿ ನಿಮ್ಮನ್ನು ಬೆಳೆಸಿದ ಮಂದಿಯ ಸೇವೆಗೆ ಯಾವ ಯತ್ನ ನಡೆಸದೆ ಇಂಥ ಹಲಾಲ್ಕೋರ ಮಾತುಗಳನ್ನಾಡಿ ಎರಡು ರಾಜ್ಯದ ಜನರ ನೆಮ್ಮದಿ ಕಸಿದು ಅದೇನು ಸಾಧನೆ ಮಾಡ್ತೀರೋ ಏನೋ. ಮುಂದಕ್ಕೆ ನೋಡೋ ನಮ್ಮ ಕನ್ನಡಿಗರ ಕಿಚ್ಚಿನ ಚಡಿಯೇಟು ಹೇಗಿರುತ್ತೆ ಅನ್ನೋದನ್ನ.
ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು.
ಸರ್, ಅಕಸ್ಮಾತ್ ಏನಾದ್ರು ರಿಲೀಸ್ ಆದ್ರೆ ಏನ್ ಮಾಡ್ತೀರಾ ಸರ್?
ಎಲ್ಲ ಥಿಯೇಟ್ರಿಗೆ ಬೆಂಕಿ ಹಾಕ್ತೀವಿ.
ಕೇಳಿಸ್ಕೊಂಡ ಕಮಲ, ನಿನ್ನ ಸಿನಿಮಾ ತಂದು ನಮ್ಮ ರಾಜ್ಯದ ಥಿಯೇಟ್ರ್ಗಳಲ್ಲಿ ಬಿಡುಗಡೆ ಮಾಡಿ ನಮ್ಮ ಜನ ಕಟ್ಟಿದ ಥಿಯೇಟ್ರಿಗೆ ನಮ್ಮ ಜನನೇ ಬೆಂಕಿ ಹಚ್ಚುತ್ತೇವೆ ಅನ್ನೋ ಕಿಚ್ಚು ಹಚ್ಚಿರುವ ನೀನೇ ಕನ್ನಡಿಗರ ಕ್ಷಮೆ ಯಾಚಿಸುವ ಮೂಲಕ ಆ ಬೆಂಕಿ ನಂದಿಸಬೇಕಷ್ಟೇ.
ಬದ್ಧವೋ ಕನ್ನಡಕ್ಕೆ ಬಾಳಲು.
ಹೇಳ್ತೀನಿ ನಾನು. ಒಂದಷ್ಟು ಕನ್ನಡದ ಭಾಷೆಯ ಇತಿಹಾಸದ ಪುಸ್ತಕ ಮತ್ತು ವಿಚಾರಗಳನ್ನ ಅವ್ರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ.
ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವ ಶಿವರಾಜ್ ಕುಮಾರ್ಗೆ ನಾಡಿನ ಹಿರಿಮೆ ಗರಿಮೆ ಇತಿಹಾಸ ತಿಳಿಸಿಕೊಡುವಂಥ ಕೆಲಸ ನಾವು ಮಾಡುತ್ತೇವೆ ಎನ್ನುವ ನಾರಾಯಣಗೌಡ ಮಾತು ಆ ನಟನಿಗೆ ನಿಜಕ್ಕೂ ಮುಜುಗರವಲ್ಲದೆ ಮತ್ತೇನೂ ಅಲ್ಲ. ಶಿವರಾಜ್ ಕುಮಾರ್ ಅವರೇ, ನಾಡಿನ ನೆಲ ಜಲ ಭಾಷೆ ವಿಚಾರ ಬಂದಾಗ ಈ ಶಕ್ತಿ ಮುಂದೆ ಯಾರೂ ದೊಡ್ಡವರಲ್ಲ. ನೀವು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಕಮಲನ ಆಸನಕ್ಕೆ ತದುಕಿ ತನ್ನ ತಾಯಿನಾಡಿನ ಗೌರವ ಕಾಪಾಡುವ ಕೆಲಸ ನಿಮ್ಮಿಂದಾಗಲಿ ಅನ್ನೋ ಸದಾಶಯ ನಾನೊಬ್ಬನೇ ಅಲ್ಲ, 7 ಕೋಟಿ ಕನ್ನಡಿಗರದ್ದು. ಆ ಕೆಲಸ ನಿಮ್ಮಿಂದ ನಿರೀಕ್ಷೆ ಮಾಡ್ತೀವಿ ಕೂಡ. ಜೈ ಕನ್ನಡಾಂಬೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
Bureau report, Belagere news.